Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಭಾಗ್ಯಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರಿ, ಸೊ ನಿಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಏನು ಮೊದಲಿಂದ ಕೊಡ್ತಿದ್ರು ಅಲ್ವಾ, ಸೊ ಅದ್ರ ಬಗ್ಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಸೊ ನೀವೇನಾದ್ರೂ ಭಾಗ್ಯಲಕ್ಷ್ಮಿ ಬಾಂಡ್ಗೆ ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಮ ಖಾತೆಗೆ 1.50 ಲಕ್ಷ ಹಣ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಯಾವ ರೀತಿ ಹಣ ಸಿಗುತ್ತೆ ಇದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಮಾಹಿತಿಯನ್ನು ಆದಷ್ಟು ಎಲ್ಲ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅದು ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ಕೂಡ ತುಂಬಾನೇ ಅಂದ್ರೆ ತುಂಬಾ thanks ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮೊದಲಿಂದ ಏನು ಅಪ್ಲೈನ ಮಾಡಿಸ್ಕೊಂಡಿದ್ದಾರೆ ಅಲ್ವಾ, ಹೆಣ್ಣು ಮಕ್ಕಳು ಏನು ಹುಟ್ತಾರೆ, ಸೊ ಆ ಒಂದು ಹೆಣ್ಣು ಮಗುವಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಮುಖಾಂತರ ಇಷ್ಟು ಒಂದು ಹಣ ಅಂತ ಕೊಡ್ತೀವಿ ಅಂತ ಸರ್ಕಾರದವರು ಮೊದಲಿಂದ ಒಂದು ಯೋಜನೆಯನ್ನ ತೆಗೆದುಕೊಂಡು ಬಂದಿದ್ರು. ಸೊ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಅನ್ನೋ ಒಂದು ಯೋಜನೆ ಇವಾಗ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಬದಲಾಗಿದೆ. ಬಟ್ ಯೋಜನೆ ಒಂದೇನೆ, ಬಟ್ ಹೆಸರು ಮಾತ್ರ ಬದಲಾಗಿದೆ ಅಂತಾನೆ ಹೇಳ್ಬೋದು. ಸೊ ಮೊದಲೆಲ್ಲ ತಿಳಿಸ್ಕೊಟ್ಟಿದ್ರು ಇಷ್ಟು ಹಣವನ್ನ ಕೊಡ್ತೀವಿ ಅಂತ. ಸೊ ಅದನ್ನು ಕೂಡ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ರು. ಇದ್ರ ಬಗ್ಗೆ ಬಾಂಡನ್ನ ಯಾರೆಲ್ಲ ಮಾಡಿಸಿದ್ರೆ ಅವ್ರಿಗೆ ಗೊತ್ತೇ ಇರುತ್ತೆ. ಇವಾಗ ಇದ್ರ ಬಗ್ಗೆ ಹೇಳೋದಾದ್ರೆ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿದ್ದು 2006ರಲ್ಲಿ ಅಂತಾನೆ ಹೇಳ್ಬೋದು. 2006 ಅಂತ ಅಂದ್ರೆ ಇಲ್ಲಿಗೆ ಆಲ್ರೆಡಿ ಮೆಚುರಿಟಿ ಬಂದಿದೆ ಅಂತಾನೆ ಹೇಳ್ಬೋದು. 2006ರಲ್ಲಿ ಯಾರೆಲ್ಲ ಅಪ್ಲೈನ ಮಾಡಿದ್ರಿ, ಹತ್ತತ್ರ 2 ಲಕ್ಷ ಏನು ಹುಡುಗಿರಿದ್ದಾರೆ ಅಲ್ವಾ, ಸೊ ಅವಾಗ ಅಪ್ಲೈ ಮಾಡಿದಂತಹ ಹೆಣ್ಣು ಮಕ್ಳು ಏನಿದ್ದಾರೆ, ಸೊ 2006ರಲ್ಲಿ ಅಪ್ಲೈ ಮಾಡಿದಂತಹ ಹೆಣ್ಣು ಮಗುವಿಗೆ ಇವಾಗ 2024, ಸೊ ಇವಾಗ ಮೆಚುರಿಟಿ ಬಂದಿರೋದ್ರಿಂದ ನಿಮ್ಮ ಖಾತೆಗಳಿಗೆ ಹಣವನ್ನ ಬಿಡುಗಡೆ ಮಾಡೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಅದ್ರ ಒಂದು ಲಿಸ್ಟ್ ಅನ್ನ ನಾವು ರೆಡಿ ಮಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಸೊ ಅದ್ರ ಬಗ್ಗೆನೂ ಕೂಡ ನಾವು ತಿಳಿಸ್ಕೊಟ್ಟಿದೀವಿ. ಎಲ್ರಿಗೂ ಕೂಡ ಲಿಸ್ಟ್ ಅನ್ನ ರೆಡಿ ಮಾಡೋದಕ್ಕೆ ಹೇಳಿದೀವಿ. ಸೊ ಯಾರಿಗೆಲ್ಲ ಮೆಚುರಿಟಿ ಬಂದಿದೆ, ಸೊ ಅಂತಹ ಒಂದು ಏನು ಹುಡುಗಿರಿದ್ದಾರೆ, ಸೊ ಅವರ ಖಾತೆಗಳಿಗೆ ಹಣವನ್ನು ಹಾಕೋದಕ್ಕೆ ಎಲ್ಲ ಒಂದು ತಯಾರಿ ನಡೀತಾ ಇದೆ ಅಂತಾನೆ ಹೇಳಿದ್ರು. ಸೊ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಅಂತ ಅಂದ್ರೆ ಹತ್ತತ್ರ 2 ಲಕ್ಷ ಅಂತಾನೆ ಹೇಳಿದ್ರು. ಸೊ ನೋಡೋಣ, ಯಾರೆಲ್ಲ 2006ರಲ್ಲಿ ಅಪ್ಲೈ ಮಾಡಿದಿರಾ ಅವ್ರ ಖಾತೆಗಳಿಗೆ ಹಣ ಬರುತ್ತೆ. ಸೊ ಇಲ್ಲಿ ಏನು ಅಂತ ಅಂದ್ರೆ ಹೆಣ್ಣು ಮಗುವಿಗೆ 18 ವರ್ಷಕ್ಕೆ ನೀವೇನಾದ್ರೂ ಅವರ ಎಜುಕೇಶನ್ ಆಗಿರ್ಬೋದು, ಸೊ ಈ ರೀತಿ ನೀವೇನಾದ್ರೂ ಹಣವನ್ನ ಬಿಡುಗಡೆ ಅಂತ ಅಂದ್ರೆ ನೀವು ಬಿಡಿಸ್ಕೊಳ್ತೀರಾ ಹಣ ಅಂತ ಅನ್ನೋದಾದ್ರೆ ನಿಮಗೆ 1.5 ಲಕ್ಷ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಂತ ಹಂತವಾಗಿ ಬಿಡುಗಡೆನ ಮಾಡ್ತಾರೆ. ಒಂದ್ ವೇಳೆ ನೀವೇನಾದ್ರೂ 21 ವರ್ಷಕ್ಕೆ ಆ ಒಂದು ಹುಡುಗಿಯ ಅಕೌಂಟಿಂದ ನೀವು ಹಣವನ್ನು ಬಿಡುಗಡೆ ಮಾಡ್ತೀರಾ ಅಂತ ಅನ್ನೋದಾದ್ರೆ ನಿಮಗೆ 1,80,000 ಹಣವನ್ನು ನೀಡೋದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ 2006ರಲ್ಲಿ ಯಾರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡನ್ನ ಮಾಡಿಸಿದ್ರಿ, ಸೊ ಇದು ಪ್ರಪ್ರಥಮ ಬಾರಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಿರುವಂತದ್ದು. ಸೊ ಅವಾಗಿನ ಸ್ಟಾರ್ಟ್ ಆಗಿತ್ತು. ಸೊ ಇದು ಎಲ್ರಿಗೂ ಗೊತ್ತೇ ಇದೆ, 18 ವರ್ಷಕ್ಕೆ ಏನಿದ್ರು ಕೂಡ ಇದು ಮೆಚುರಿಟಿಗೆ ಬಂದು ಹಣವನ್ನು ಬಿಡುಗಡೆ ಮಾಡುವಂತದ್ದು, ಜೊತೆಗೆ ಖಾತೆಗೆ ಹಾಕುವಂತದ್ದು ಹಣವನ್ನ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಹಣ ಬಂದಿರಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಿರುವಂತದ್ದು. ಭಾಗ್ಯಲಕ್ಷ್ಮಿ ಹೋಗಿ ಇವಾಗ sukanya samruddi yojane ಆಗಿರೋದು. ಈ ಭಾಗ್ಯಲಕ್ಷ್ಮಿ ಬಾಂಡನ್ನ ಮೊದಲು LIC agent ಕಡೆಯಿಂದ ಮಾಡಿಸ್ತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ ಈ ಒಂದು sukanya samruddi yojane ಅಂತ ಹೆಸರನ್ನ ಬದಲಾಯಿಸಿ ಇವಾಗ ಪೋಸ್ಟ್ ಆಫೀಸ್ ಅಲ್ಲಿ ಒಂದು ಅಕೌಂಟ್ ಗಳನ್ನ ತೆರೆದಿರುವಂತದ್ದು. ಸೊ ಇವಾಗ ಯಾರೆಲ್ಲ ಅಪ್ಲೈ ಮಾಡಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವಾಗ ಅಪ್ಲೈ ಮಾಡಿದವರೆಲ್ಲ ಕೂಡ LIC ಈ ರೀತಿಯಾಗಿ LIC agent ಹತ್ರ ಮಾಡಿಸಿರುವಂತದ್ದು, LIC ಅಕೌಂಟ್ಗಳು ಅಂತ ಮಾಡಿಸಿದ್ರು. ಬಟ್ ಇವಾಗ ಪೋಸ್ಟ್ ಆಫೀಸ್ಗಳಲ್ಲಿ ಮಾಡಿಸಿರುವಂತದ್ದು sukanya samruddi yojane ಅಂತ. ಸೊ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅವ್ರಿಗೆ ಹಣ ಬರುವಂತಹ ಚಾನ್ಸಸ್ ಎಲ್ಲಾನು ಕೂಡ ಇದೆ. ಸೊ ನೀವು ಕೂಡ ಹಣವನ್ನು ಪಡೆದುಕೊಳ್ಳಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿಲ್ಲ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.